ಆಫ್ ಮಾಡಮ್ಮ, ಆಫ್ ಮಾಡಮ್ಮ. ಮೋನಿಕಾ ಸಾಕು, ಆಫ್ ಆಫ್ ಮಾಡಮ್ಮ. ಅಲ್ಲಿ ಮೋನಿಕಾ, ಇಲ್ಲಿ ತನೀಶಾ ಅಲ್ವಾ? ಈಗ ನಿಜವಾಗ್ಲೂ ಭಾರಿ ಖುಷಿ ಆಯ್ತು. ವರ್ತೂರ್ ಮನೇಲಿ ಅವ್ರ ಕಡೆ ಅವ್ರನ್ನ ಕರ್ಕೊ ಬರಕ್ಕಾಗಲ್ಲ, ಹೋದ್ ಕಡೆ ಎಲ್ಲ ಕರ್ಕೊ ಬರಕಾಯ್ತದ? ಬೆಂಕಿ ಬಂದ್ಮೇಲೆ ಸುಮ್ಮನೆ ಕಳ್ಸಕ್ ಆಗಲ್ಲ, ಏನಾದ್ರೂ ಒಂದ್ ಎರಡು ಜಲಕ್ ಇರ್ಬೇಕು. ಯಾಕಂದ್ರೆ ಕೋಣ ಸಿನಿಮಾದಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ ಆಕ್ಟು. ನಾನ್ ನೋಡ್ಬಿಟ್ಟು ಫುಲ್ ಬಿದಾಗೋಗ್ಬಿಟ್ಟೆ. ಯಾಕಂದ್ರೆ
ಇನ್ನೊಂದು ವಿಷಯ ಹೇಳಲೇಬೇಕು, ನಮ್ಮ ಕೋಣ ಸಿನಿಮಾದಲ್ಲಿ ಮಿಸ್ಟರ್ ತುಕಾಲಿ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ಕಾಮಿಡಿಗೆ ಕೊಳ್ತಾರೆ. ನನಗಂತೂ ನನ್ನ ಟೀಮ್ ನಲ್ಲಿ ತುಕಾಲಿ ಅವರು ಕೂಡ ಒಬ್ಬರಾಗಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಹೆಚ್ಚೆಚ್ಚು ಸಿನಿಮಾಗಳಲ್ಲಿ ನಾವೆಲ್ಲರೂ ವರ್ಕ್ ಮಾಡೋ ಹಂಗಾಗ್ಲಿ. ಕೋಮಲ್ ಸರ್ ಕಾಮಿಡಿ ನಿಮ್ಮೆಲ್ರಿಗೂ ಎಷ್ಟು ಇಷ್ಟ?
ನಿಜವಾಗ್ಲೂ
ಜೋರ ಒಂದ್ಸತಿ ಸೌಂಡ್ ಮಾಡಿ ನೋಡೋಣ. ಏನ್ ಸಾಲ್ತಿಲ್ಲಪ್ಪ ನನಗೆ ಎನರ್ಜಿ, ಏನ್ ಸಾಕಾಗ್ತಾ
ಇಲ್ಲ. ಬೆಂಕಿ ಒಂದೇ ಗೊತ್ತಾ, ಎನರ್ಜಿ ಬರ್ಬೇಕು ಅಂದ್ರೆ ನೀನೊಂದ್ ಎರಡು ಸ್ಟೆಪ್ ಹಾಕ್ಬೇಕು.
ನನ್ನ ಮಗನೇ ನೀನ್ ಅದೇ ಬರ್ತಾ ಇದೀಯ ನನಗೆ ಗೊತ್ತು.
ಅಲ್ಲ, ಈಗ ಹೀರೋಯಿನ್ ಅಂದ್ಮೇಲೆ ಬಂದ್ಬಿಟ್ಟು ಮಾತಾಡ್ಬಿಟ್ಟು ಹಂಗೆ ಹೋಗ ಹಂಗೆ ಹೋಯ್ತಾರ? ಅಭಿಮಾನ ಇವೇನ್ ತಲೆಗಳ ಸಮುದ್ರದ ಅಲೆಗಳ ನೋಡಲಿ ಇಷ್ಟು ಕೂಗು ಬರ್ತಾ ಇದೆ. ಬೆಂಕಿ ಡ್ಯಾನ್ಸ್ ಮಾಡ್ತಾರೆ. ನೀವು ಜೋರ ಕೂಗಿ ಜೋಶ್ ಕೊಟ್ರೆ ಬೆಂಕಿ ಹಂಗೆ ಕುಡಿದು ಬಿಡ್ತಾರೆ. ನೋಡ್ ನೋಡು, ಕೂಗ್ ನೋಡು, ಕೂಗ್ ನೋಡು ಹಂಗೆ. ಏ, ಸಾಲ್ತಾ ಇಲ್ಲ ಕಣ್ರೋ, ಬರ್ಬೇಕು ಜೋಶು.
ಬರುತ್ತೆ
ಇಲ್ಲ, ಈಗ ಈಗ ಒಂದ್ ಎರಡು ಸ್ಟೆಪ್ ಹಾಕು. ಎಂ ಎಲ್ ಎ ಅವ್ರು ಬಂದ ತಕ್ಷಣ ಟ್ರೈಲರ್ ಓಪನ್ ಮಾಡಿಸಿ ಮಾಡ್ಬಿಡೋಣ, ಓಕೆನಾ ಅಮ್ಮ? ಮೋನಿಕನೇ ಹಾಕಮ್ಮ. ಮೋನಿಕಾ ಮಾಡ್ತೀಯ, ಯಾವ್ದು ಮಾಡ್ತೀಯ? ಬಾಯ್ ಬೆಂಕಿ ಬರ್ರಿ ಸರ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಇದಿಲ್ ಮಾತ್ರ ಅಲ್ಲ, ಸುದೀಪ್ ಸರ್ ಮಾತಾಡ್ಬೇಕಾದ್ರೂ ಇವ್ರು ಏನೋ ಫುಲ್ಲು ಲವ್ ಸಾಂಗ್ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ಅಂತ ಇರ್ಬೇಕಾದ್ರೆ ಅಣ್ಣ ತಂಗಿ ಸಾಂಗ್ ಹಾಕೋರು. ಅದೇ ತರ ಆಯ್ತು. ಮನ್ಸ, ನಿನ್ ಗಂಡನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ.
ಏನೋ ಬೆಂಕಿ ಬಂದವ್ರೆ. ಅಲ್ಲ, ಬೆಂಕಿ ಬಂದವಳೆ ಒಂಚೂರ್ ಚಳಿ ಕಾಯಿಸ್ಕೊಳ್ಳೋಣ ಅನ್ಕಂಡೆ. ಅಷ್ಟ್ರೊಳಗೆ ಸಾಂಗ್ ಹಾಕಿ ಹಾಳು ಮಾಡಾಕ್ಬಿಟ್ಟಲ್ಲ.
ಏನೇ ಇರ್ಲಿ, ನಮ್ಮ ಸ್ನೇಹ ಪ್ರೀತಿ ಬಾಂಧವ್ಯ ಯಾವಾಗ್ಲೂ ಒಂದೇ ರೀತಿಯಾಗಿರುತ್ತೆ. ಒಂದ್ ತಿಂಗ್ಳಾಯ್ತು, ಒಂದ್ ವರ್ಷ ಆಯ್ತು, ಹತ್ತು ವರ್ಷ ಆಯ್ತು ಅಂತ ಬದಲಾಗಲ್ಲ.
ಈಗ ಎರಡು ವರ್ಷ ಆಯ್ತು.
ಸೊ ನಾವು ಯಾವಾಗ್ಲೂ ಒಂದೇ ತರ ಇರ್ತೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಕಾಲಿ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು.
ನಿಜವಾಗ್ಲೂ
ಆಗಿ ಎಷ್ಟೇ.
ಸಹೋದರ ಲಕ್ಷ್ಮಣ, ಆ ಮಾಯಾ ಜಿಂಕೆಯನ್ನು
ಬೇಗ ಬೇಗ ಡೈಲಾಗ್ ಹೇಳಿ.
ನೀವೆಲ್ಲರೂ ನೋಡಿದ್ರಿ ಕೋಣ ಸಿನಿಮಾದ ಟ್ರೇಲರ್ ನ ಸರ್ ಮುಖಾಂತರ ಅರ್ಕಲ್ಗೂಡಲ್ಲಿ ನಾವು ಇವತ್ತು ಲಾಂಚ್ ಮಾಡಿದೀವಿ. ಕೋಮಲ್ ಸರ್ ಹೀರೋ ಆಗಿ ಮಾಡಿದ್ದಾರೆ, ನಾನು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಇನ್ನೊಬ್ರು ಋತ್ವಿ ಜಗದೀಶ್ ಅಂತ ಅವರು ಕೂಡ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅದಲ್ಲದೆ ನಮ್ಮ ತುಕಾಲಿ ಸಂತ ಅವರು ಕೂಡ ಸಿನಿಮಾದಲ್ಲಿ ಒಳ್ಳೆ ಕಾಮಿಡಿಯನ್ ಆಗಿ ಕಾಣಿಸ್ಕೊಂತಾ ಇದ್ದಾರೆ. ನನ್ನ ಜೊತೆ ಇದ್ದಂತಹ ಬಿಗ್ ಬಾಸ್ ನಲ್ಲಿ ಇದ್ದಂತಹ ನಮ್ರತಾ ಗೌಡ ಆಗಿರಬಹುದು, ಇನ್ನೊಂದು ಸೀಸನ್ ನಲ್ಲಿ ಇದ್ದಂತಹ ಶಿಶಿಲ್ ಆಗಿರಬಹುದು, ರಂಜಿತ್ ಆಗಿರಬಹುದು, ಇನ್ನೊಂದಷ್ಟು ಜನ ದೊಡ್ಡ ತಾರಾ ಬಳಗನೆ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗಿ ನಿಂತ್ಕೊಂಡಿರೋದು ಇಷ್ಟಿನಲ್ಲಿ ಬಹಳ ಕಡಿಮೆ. ನಾನು ಆ ಲಿಸ್ಟ್ ಅಲ್ಲಿ ನಿಂತು ನಿಮ್ಮೆಲ್ಲರೂ ಸಹಾಯದಿಂದ ಸಪೋರ್ಟ್ ಇಂದ ಗೆಲ್ಲಬೇಕು ಅಂತ ಮುಂದೆ ನುಗ್ತಾ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗೋ ಹಾಗೆ ನೀವು ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಾ ಅಲ್ವಾ? ಬಿಗ್ ಬಾಸ್ ಅಲ್ಲಿ ನನಗೆ ಗೊತ್ತೋ ಗೊತ್ತಿಲ್ದೇನೋ ಎಲ್ಲರೂ ವೋಟ್ ಮಾಡಿ ನನಗೆ ಸಪೋರ್ಟ್ ಮಾಡೋದ್ರ ಮೂಲಕ ನಮ್ ತುಕಾಲಿ ಏನೋ ಹೋಗ್ತಾ ಬರ್ತಾ ಬೆಂಕಿ ಅಂತ ಕರೆದ ಅದನ್ನೇ ನನ್ಗೊಂದು ಬ್ರ್ಯಾಂಡ್ ಆಗಿ ಕನ್ವರ್ಟ್ ಮಾಡಿದಂತವ್ರು ನೀವೆಲ್ಲರೂ. ನಿಮ್ಮೆಲ್ಲರೂ ಸಪೋರ್ಟ್ ಇಂದ ನಾನ್ ಇವತ್ತು ಬಂದು ಈ ಸ್ಟೇಜ್ ಅಲ್ಲಿ ನಿಂತಿದ್ದೀನಿ. ನಮ್ಮ ಸಿನಿಮಾಗೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಇನ್ನು ಹೆಚ್ಚೆಚ್ಚು ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನವೆಂಬರ್ ತಿಂಗಳಲ್ಲಿ ನಮ್ಮ ಕೋಣ ಕುಪ್ಪಂಡಾಸ್ ಪ್ರೊಡಕ್ಷನ್ ನ ಕೋಣ ಕೋಮಲ್ ಸರ್ ಅವರ ಕೋಣ ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗ್ತದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾನ ನೋಡಿ. ಹಾಗೆ ಯೂಟ್ಯೂಬ್ ನಲ್ಲಿ ಟ್ರೈಲರ್ ರಿಲೀಸ್ ಆಗಿದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಓಕೆನಾ?
Thank you, thank you so much. And ನಮ್ಮ ನಮ್ಮ ನಿಮ್ಮ ಒಂದು ಸ್ಟೇಜ್ ನಲ್ಲಿ ನಮಗೆ ನಮ್ಮ ಟ್ರೈಲರ್ ನ ಲಾಂಚ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್, ನಿಮಗೆ ತ- ತುಂಬ ಹೃದಯದ ಧನ್ಯವಾದಗಳು.
ಕೋಣ ಅಂದ್ರೆ ಏನ್ ಗೊತ್ತಾ? ದೊಡ್ಡಪ್ಪ ಸ್ವಾಮಿ ದೇವಸ್ಥಾನ ದೇವರ ಒಂದು ಪ್ರತಿರೂಪ ಇದೇ ನಮ್ಮ ವಿಶೇಷವಾದಂತ ಒಂದು ಇದು. ಇದರಲ್ಲಿ ನಮ್ಮ ಊರಿನ ಒಂದು ವಿಶೇಷವಾದಂತಹ ಹಬ್ಬ ಹುಣ್ಣಿಮೆಗಳು ನಾಲ್ಕು ವರ್ಷದಲ್ಲಿ ಮಾಡ್ತೀವಿ. ಕೋಣನ ಜಾತ್ರೆ ಕೂಡ ಬಾರಿ ಮಾಡ್ತೀವಿ. ನೀವು ಸಂವಿಧಾನದಲ್ಲೇ ಬಂದು ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ನೂರು ನೂರು ಸಕ್ಸಸ್ ಆಗ್ತದೆ, ಒಳ್ಳೇದಾಗ್ತದೆ ನಿಮ್ಗೆ. ಅದು ಅದೃಷ್ಟ ನಮ್ಮ ಆತ್ಮಗೋಸ್ಕರದಿಂದಲೇ ತಲುಪಿದೆ. Thank you.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೊಡ್ಡಮ್ಮ ತಾಯಿಗೆ ಪುಷ್ಪಾರ್ಚನೆಯ ಮಾಡೋದ್ರ ಮುಖೇನ ವಿಗ್ರಹ ಮೂರ್ತಿಗಳು, ಕಲಾ ತಂಡಗಳು ಪ್ರದರ್ಶನವನ್ನು ಕಂಡು.